ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮದುವೆ ಆಗೇ ಬಿಡ್ತದೆ. ಸಾಮೂಹಿಕ ವಿವಾಹ ವಿವಾಹದಲ್ಲಿ ಇರ್ತಕ್ಕಂತಹ ಭಾರ್ಗವಿ ಮತ್ತು ಅರ್ಜುನ ಇಬ್ಬರೂ ಕೂಡ ಮದುವೆ ಆಗಿ ಬಿಡ್ತಿದ್ದಾರೆ. ಇಲ್ಲಿ ಭಾರ್ಗವಿಗೆ ಗೊತ್ತಿಲ್ಲದೆ ಅರ್ಜುನ ಭಾರ್ಗವಿಗೆ ತಾಳಿ ಕಟ್ಬಿಡ್ತಿದ್ದಾರೆ. ಮೈ ಗಾಡ್, ನಾವು ಹೇಳ್ದಾಗೆ ಕೊನೆಗೂ ಭಾರ್ಗವಿಯನ್ನು ಮದುವೆ ಆಗೇ ಬಿಟ್ರು ಅರ್ಜುನ್. ಏನಾಯಿತು ಏನು ಅಂತದ್ದು ಜೊತೆಗೆ ಸ್ಪೆಷಲ್ ಗೆಸ್ಟ್ ನಮ್ಮ ಮ್ಯಾಕ್ಸ್ ಮಂಜನ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೃಂದ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ತಾಳೆ. ಅವಳ ಪ್ಲ್ಯಾನ್ ಪ್ರಕಾರವಾಗಿ ಇಲ್ಲಿ ಅರ್ಜುನ್ ಮತ್ತು ವಂದನ ಮದುವೆ ಮಾಡಿಸೋದು ಅವಳ ಪ್ಲ್ಯಾನ್ ಆಗಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ಬೃಂದ ಅಂದ್ಕೊಂಡಾಗೆ ಎಲ್ಲವೂ ಕೂಡ ನಡೀತದೆ. ಕೊನೆಗೂ ಜೆ ಪಿ ಪಾಟೀಲ್ ಅರ್ಜುನ್ಗೆ ಹೇಳ್ದೆ ವಂದನ ಜೊತೆ ದೇವಸ್ಥಾನದಲ್ಲಿ ಒಂದೇ ದಿನದಲ್ಲಿ ಮದುವೆ ಫಿಕ್ಸ್ ಮಾಡ್ತಿದ್ದಾರೆ. ಇಲ್ಲಿ ಅರ್ಜುನ್ಗೆ ಗೊತ್ತಾ ಇಲ್ಲ ತನ್ನ ಮದುವೆ ಆಗ್ತದೆ ಅಂತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ಸುಳಿವು ಕೊಡದೆ ಇಲ್ಲಿ ನಿಜವಾಗ್ಲೂ ಕೂಡ ಮದುವೆಯನ್ನು ಫಿಕ್ಸ್ ಮಾಡಿಬಿಡ್ತಾರೆ ಜೆ ಪಿ ಪಾಟೀಲ್. ಇಲ್ಲಿ ಬೃಂದ ಅರ್ಜುನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋ ಜವಾಬ್ದಾರಿಯನ್ನು ತಗೊಂಡಿದ್ದಾಳೆ. ಅದೇ ಕಾರಣಕ್ಕೆ ಅರ್ಜುನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಅರ್ಜುನ್ ಹತ್ರ ಸುಳ್ಳು ಹೇಳ್ತಾಳೆ. ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀಯ, ಅಲ್ಲಿ ನಾನು ದೇವ್ರ ಹತ್ರ ಕೇಳ್ಕೋಬೇಕು, ಯಾಕಂದರೆ ಆ ಒಂದು ದೇವರು ತುಂಬಾ ಪವರ್ಫುಲ್ ಅಂತ ಹೇಳಿದಾಗ ಸರಿ ಆಯಿತು, ಅದಕ್ಕೆ ಖಂಡಿತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪಂಚಶೀಲೆ ಹಾಕ್ಕೊಂಡು ಬಂದರೆ ಚೆನ್ನಾಗಿರತ್ತೆ ದೇವಸ್ಥಾನ ಅಲ್ವಾ ಅಂದಾಗ ಸರಿ ಆಯಿತು ಅಂತ ಕೂಡ ಒಪ್ಕೋತಾರೆ ಇಲ್ಲಿ ಅರ್ಜುನ್. ಅತ್ತ ಕಡೆ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಅರ್ಜುನ್ ಜೊತೆ ಕಳಿಸೋದಕ್ಕೆ ರೆಡಿಯಾಗಿ ಪಾರ್ಕಲ್ಲಿ ವೇಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಬೃಂದ ಜೊತೆ ಅರ್ಜುನ್ ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಅರ್ಜುನ್ಗೆ ಒಂದು ಬಿಗ್ ಶಾಕಿಂಗ್ ವಿಷಯ ಕಾದಿದೆ. Because ಇಡೀ ಮನೆ ಮಂದಿ ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಅಪ್ಪನ್ನ ನೋಡಿದೆ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ. ಇಲ್ಲಿ ಅರ್ಜುನ್ ಏನು ನಡೀತದೆ ಇಲ್ಲಿ ಅಂತ. ಬಟ್ ಜೆ ಪಿ ಪಾಟೀಲ್ ಬಂದಿದೆ, ಹೋಗು ಇವತ್ತು ನೀನು ಮದುವೆ ಆಗ್ತದೆ, ಹೋಗಿ ಮದುಮಗನಾಗಿ ರೆಡಿಯಾಗಿ ಬಾ ಅಂತ ಹೇಳ್ತಾರೆ. ನಿಜವಾಗ್ಲೂ ಅರ್ಜುನ್ಗೆ ಶಾಕ್ ಆಗಿಬಿಡುತ್ತೆ. ಅದಕ್ಕೆಯನ್ನು ಕೇಳಿದಾಗ ಅದಕ್ಕೆ ಗೊತ್ತೇ ಇಲ್ಲ ಅನ್ನೋ ರೀತಿ ಬೃಂದ ನಾಟಕ ಮಾಡ್ತಾಳೆ. ಬಟ್ ಇಲ್ಲಿ ಅರ್ಜುನ ತನ್ನ ಟಗರು ಪುಟ್ಟಿಗೆ ಮೋಸ ಮಾಡೋದಕ್ಕೆ ಇಷ್ಟಪಡ್ತಿಲ್ಲ. ಮನ್ಸಾರೆ ಪ್ರೀತಿ ಮಾಡಿದ್ದು ಟಗರು ಪುಟ್ಟಿ ಅಂದಮೇಲೆ ಖಂಡಿತವಾಗ್ಲೂ ಕೂಡ ನಾನು ಟಗರು ಪುಟ್ಟಿಗೆ ಹೇಗೆ ಮೋಸ ಮಾಡಲಿ, ಹೇಗೆ ಮದುವೆ ಆಗಲಿ, ಆದರೆ ನನಗೆ ಬೇರೆ ಯಾವುದೇ ರೀತಿ ಚಾನ್ಸ್ ಕಾಣಿಸ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಮದುಮಗನಾಗಿ ರೆಡಿಯಾಗಿ ಬರ್ತಾರೆ. ಆ ಕಡೆ ವಂದನ ಅಂತೂ ಫುಲ್ ಖುಷಿಯಿಂದ ವೇಟ್ ಮಾಡ್ತಿದ್ದಾಳೆ ಅರ್ಜುನ್ ತಾಳಿ ಕಟ್ಟೋ ಸಮಯಕ್ಕೋಸ್ಕರ. ಇತ್ತ ಕಡೆ ಅರ್ಜುನ ಅಪ್ಪನ ಜೊತೆ ಸ್ವಲ್ಪ ಸಮಯ ಮಾತಾಡಬೇಕು ಅಂತ ಹೇಳ್ತಾರೆ. ಬಟ್ ಅಪ್ಪ ಸಮಯ ಮೀರ್ತದೆ, ಮುಹೂರ್ತ ಮೀರ್ತದೆ, ಮೊದಲು ಹೋಗಿ ಹಸೆಮಣೆ ಮೇಲೆ ಕುತ್ಕೋ ಅಂತ ಹೇಳ್ತಾರೆ. ಇಲ್ಲ, ನಾನು ಮಾತಾಡಲೇಬೇಕು, ಯಾಕಂದರೆ ನನಗೆ ಮದುವೆ ಇಷ್ಟ ಇಲ್ಲ, ನಾನು ಬೇರೆ ಹುಡುಗಿನ ಲವ್ ಮಾಡ್ತಿದ್ದೀನಿ, ನನ್ನ ಮದುವೆ ಆದರೆ ಅದನ್ನು ಅವರನ್ನು ಮಾತ್ರ ಅಂತ ಅರ್ಜುನ್ ಹೇಳಿದಾಗ ನನಗೂ ಕೂಡ ಗೊತ್ತದೆ. ಹಾಗಂತ ಮಾತ್ರಕ್ಕೆ ನಿನ್ನ ಪ್ರೀತಿನ ಒಪ್ಕೋತೀನಿ ಅಂತ ಅನ್ಕೋಬೇಡ, ಸುಮ್ಮನೆ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಹೋಗ್ಬಿಟ್ಟು ಕುತ್ಕೋ ಅಲ್ಲಿ, ಫಸ್ಟ್ ಟೈಮ್ ನೀನು ನನ್ನ ಮಾತಿಗೆ ಬೆಲೆ ಕೊಡ್ತಿದ್ಯಾ ಅಂತ ಅನ್ಕೋತೀನಿ ಅಂತದಾಗೆ ಅರ್ಜುನ್ಗೆ ನೀನು ಮಾತಾಡಬೇಕು ಅಂತನೂ ಅರ್ಥ ಆಗೋದಿಲ್ಲ. ಕೊನೆಗೂ ಹಸೆಮಣೆ ಮೇಲೆ ಹೋಗಿ ಕುತ್ಕೋತಾರೆ.
ಇತ್ತ ಕಡೆ ಸಂಧ್ಯಾ ಮತ್ತು ಭಾರ್ಗವಿನ ಅಟ್ಯಾಕ್ ಮಾಡೋದಕ್ಕೆ ವಿಕ್ಕಿ ಕಡೆ ರೌಡಿಗಳು ಅಲ್ಲಿಗೆ ಬಂದಿದ್ದಾರೆ. ಇತ್ತ ಕಡೆ ಭಾರ್ಗವಿ ಸಂಧ್ಯಾಗೆ ಧೈರ್ಯ ಹೇಳ್ತಾರೆ. ಸಂಧ್ಯಾ ಸ್ವಲ್ಪ ಹೆದರ್ಕೊಂಡಿರೋದನ್ನು ನೋಡಿದಂಥ ಭಾರ್ಗವಿಗೆ ಅನ್ಸುತ್ತೆ ಅರ್ಜುನ್ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅನ್ಸುತ್ತೆ ಅಂತ. ಅದೇ ಕಾರಣಕ್ಕೆ ಸರಿ ಆಯಿತು ಮನೆಗೆ ಹೋಗೋಣ, ಒಂದು ಸ್ವಲ್ಪ ಅರ್ಜುನ್ಗೆ ಕಾಲ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಆಮೇಲೆ ಅರ್ಜುನ್ ಇಲ್ಲಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡ್ತಿದ್ರೆ ಆ ಕಡೆ ಫೋನ್ಸು ವೃಂದ ಹತ್ರ ಇರೋದನ್ನ ಕಾ ವೃಂದ ಹತ್ರ ಇರೋದ್ರಿಂದ ಕಾಲ್ ರಿಸೀವ್ ಮಾಡ್ತಿಲ್ಲ. ಇದರ ನಡುವೆ ಇಲ್ಲಿ ಅರ್ಜುನ್ಗೆ ವಂದನಾ ಮತ್ತು ವಿಕ್ಕಿ ಇಬ್ಬರು ಕೂಡ ಒಂದು ಸರ್ಪ್ರೈಸ್ ವಿಡಿಯೋವನ್ನು ತೋರಿಸ್ತಾರೆ. ಅದನ್ನು ತೋರಿಸಿದ್ದೆ ಇಲ್ಲಿ ನಿಜವಾಗ್ಲೂ ಅರ್ಜುನ್ ಹೆದರಿ ಹೋಗ್ಬಿಡ್ತಾರೆ. ಯಾಕಂದರೆ ಅಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ರೌಡಿಗಳನ್ನ ಬಿಟ್ಟಿರೋ ವಿಷಯ ಒಂದು ವಿಡಿಯೋದಲ್ಲಿ ಗೋಚರಿಸ್ತದೆ. ಅದನ್ನು ನೋಡಿದ್ದೆ, ದಯವಿಟ್ಟು ಅವರಿಬ್ರಿಗೆ ಏನೂ ಕೂಡ ಮಾಡಬೇಡ, ನಿನಗೆ ನಾನು ಬೇಕಿರೋದಲ್ವ, ನಾನು ಇಲ್ಲಿದ್ದೀನಿ, ಸುಮ್ಮನೆ ಯಾಕೆ ಈ ರೀತಿ ಅವ್ರಿಗೆಲ್ಲ ತೊಂದರೆ ಕೊಡ್ತಿದ್ಯಾ ಅಂತಂದರೆ ಯಾಕೆ ಎಲ್ಲೂ ಕೂಡ ನಿನಗೆ ಟಗರು ಪುಟ್ಟಿದೆ ಆಲೋಚನೆ ಅಲ್ವಾ, ಅವಳ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ ಅಲ್ವಾ. ನಾನು ಇಬ್ಬರನ್ನ ಇಬ್ ಎರಡು ಟೈಮಲ್ಲಿ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ಒಂದು ಸಪ್ತಪದಿ ತುಳಿಬೇಕಾದ್ರೆ ಇನ್ನೊಂದು ತಾಳಿ ಕಟ್ಟಬೇಕಾದ್ರೆ ಯಾರನ್ನು ಯಾವಾಗ ಮುಗಿಸ್ಲಿ, ಎರಡು ಬೆರಳಲ್ಲಿ ಒಂದು ಬೆರಳು ಮುಟ್ಟುವಂತೆ ಎಲ್ಲ ಹೇಳಿಸಿ ಇಲ್ಲಿ ಅರ್ಜುನ್ ಕೂಡ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. Because ಸಂಧ್ಯಾ ಮತ್ತು ಭಾರ್ಗವಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. ಆದರೆ ಅಲ್ಲಿ ಆಲ್ರೆಡಿ ವಿಕ್ಕಿ ಮತ್ತು ವಂದನ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಕತೆಯನ್ನು ಮುಗಿಸೋದು ಅಂತ. ಇದರ ನಡುವೆ ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಇತ್ತ ಕಡೆ ಭಾರ್ಗವಿ ಕಾಲ್ ಟ್ರೈ ಮಾಡ್ತಿದ್ದಾಳೆ, ಕೊನೆಗೂ ಇಲ್ಲಿ ಕಾಲ್ ರಿಸೀವ್ ಆಗಿಬಿಡುತ್ತೆ. ಅಷ್ಟರಲ್ಲ ಅದರಲ್ಲಿ ಆಲ್ರೆಡಿ ವೃಂದ ವೃಂದ ಹೋಗಿ ತಾಳಿಯನ್ನು ಎಲ್ಲರಿಂದ ಮುಟ್ಟಿಸ್ಕೊಂಡು ಆಶೀರ್ವಾದ ತಗೊಂಡು ಬರಬೇಕಿದ್ರೆ ಇಲ್ಲಿ ಅರ್ಜುನ ನಗ್ನಗ್ತಾ ಇರು, ಯಾಕೆ ಈ ರೀತಿ ಇದೆಯಾ, ನಿಂದೆ ಮದುವೆ ಆಗ್ತಿರೋದು, ಮದುಮಗ ಹೇಗಿರಬೇಕು, ನಗ್ನಗ್ತಾ ಇರಬೇಕು, ಇನ್ನೇನು ತಾಳಿ ಕಟ್ಟೋ ಸಮಯ ಬರ್ತದೆ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಇದನ್ನು ಭಾರ್ಗವಿ ಕೇಳಿಸ್ಕೊಂಡ್ಬಿಡ್ತಾಳೆ. ಕೇಳಿಸ್ಕೊಂಡಿದ್ದೆ ಶಾಕ್ಗೆ ಒಳಗಾಗ್ತಾಳೆ. ತದನಂತರ ಕಾಲ್ ಕಟ್ಟಾಗ್ಬಿಡುತ್ತೆ. ಯಾಕಂದರೆ ಇಲ್ಲಿ ವೃಂದ ಆ ಒಂದು ತಾಳಿಗೆ ಆಶೀರ್ವಾದ ತಗೊಳ್ಳೋ ಬಿಸಿಯಲ್ಲಿ ಅವಳಿಗೆ ಗೊತ್ತಿಲ್ಲದೆ ಕಾಲ್ ರಿಸೀವ್ ಮಾಡಿಬಿಟ್ಟಿದ್ಲು. ಹಾಗಾಗಿ ಭಾರ್ಗವಿಗೆ ಎಲ್ಲ ಕೂಡ ಕೇಳಿಸ್ಬಿಡ್ತು. ಇದರಿಂದಾಗಿ ಭಾರ್ಗವಿ ಅನ್ಕೋತಿದ್ದಾರೆ, ನಾನು ಇಡೀ ಜೀವನ ಅವ್ರ ಜೊತೆ ಇರಬೇಕು ಅಂತ ಅಂದ್ಕೊಂಡಿದ್ದೆ, ಅವ್ರು ನನ್ನ ಹತ್ರ ಪ್ರೀತಿ ವಿಷಯ ಹೇಳಿದ್ದೆಲ್ಲ ಮೋಸನ, ಎಂಗೇಜ್ಮೆಂಟ್ ಆಗಲ್ಲ, ಮದುವೆ ಆಗಲ್ಲ ಅಂತ ಹೇಳ್ತಿದ್ರು, ಆದರೆ ಎಲ್ಲನೂ ಕೂಡ ಮೋಸ ಆಗೋಯ್ತಲ್ಲ ಅಂತ ಯೋಚನೆ ಮಾಡಿ ಕಣ್ಣೀರು ಹಾಕಬೇಕಿದ್ರೆ ಅಷ್ಟರಲ್ಲಿ ರೌಡಿಗಳು ಸಂಧ್ಯಾ ಮತ್ತು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅವರಿಂದ ತಪ್ಪಿಸ್ಕೊಂಡು ಭಾರ್ಗವಿ ಮತ್ತು ಸಂಧ್ಯಾ ಓಡ್ತಿದ್ದಾರೆ. ಅತ್ತ ಕಡೆ ವಿಕ್ಕಿ ಕೂಡ ಇಲ್ಲ, ಅಪ್ಪನ ಮಾತಿಗಿಂತ ಇವಾಗ ಸಂಧ್ಯಾ ಮತ್ತು ಭಾರ್ಗವಿ ಪ್ರಾಣ ಮುಖ್ಯ ಅಂತ ಯೋಚನೆ ಮಾಡಿದ್ದೆ. ವಾಶ್ರೂಮ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ವಾಶ್ರೂಮ್ಗೆ ಹೋಗ್ತಾರೆ. ಬಟ್ ವಿಕ್ಕಿ ಕೂಡ ಅವರನ್ನು ಫಾಲೋ ಮಾಡ್ತಾರೆ. ಹಾಗಾಗಿ ವಿಕ್ಕಿಯನ್ನು ಕಟ್ಟ ಹಾಕಿ ಅರ್ಜ್ ಅರ್ಜುನ್ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಕಡೆ ಏನಿದು ಇನ್ನೂ ಬರಲಿಲ್ವಲ್ಲ ಅಂತ ಜೆ ಪಿ ಪಾಟೀಲ್ ಅಂದ್ಕೊಂಡು ಬೃಂದಾನ ಕರ್ಕೊಂಡು ಬಾ ಅಂತ ಹೇಳುವಷ್ಟರಲ್ಲಿ ಇಲ್ಲಿ ವಿಕ್ಕಿ ಅಲ್ಲಿಗೆ ಬರ್ತಾರೆ. ಎಲ್ಲ ಕೂಡ ಉಲ್ಟಾ ಆಗೋಯ್ತು. ನಿಜ ಹೇಳಬೇಕು ಅಂದರೆ ಅರ್ಜುನ್ ವಾಶ್ರೂಮ್ಗೆ ಹೋಗಿದ್ದಲ್ಲ, ಅವನು ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದು, ಅವನು ಇಲ್ಲಿಂದ ಎಸ್ಕೇಪ್ ಆಗೇ ಬಿಟ್ಟ ಅಂತ ಹೇಳ್ತಿದ್ದಾರೆ. ಏನದು ಮರ್ಯಾದೆ ಇಲ್ದಿರೋ ಜನ, ಇದೇ ನಾ ಹೇಳ್ಕೊಟ್ಟಿರೋದು ಸಂಸ್ಕಾರ ಹಾಗೆ ಹೀಗೆ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ನೀನೇನು ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಕೂಡ ನಿನ್ಗೇನು ಶಿಕ್ಷೆ ಕೊಡಬೇಕು ಅನ್ಸುತ್ತೋ ಅವನಿಗೆ ಶಿಕ್ಷೆ ಕೊಡು, ನನಗೆ ಬರೋ ಕೋಪಕ್ಕೆ ಅವನ ಕತೆನ ಈಗಲೇ ಮುಗಿಸ್ಬಿಡ್ಬೇಕು ಅಂತ ಅನ್ನಿಸ್ತದೆ ಅಂತ ಹೇಳಿ ಜೆ ಪಿ ಪಾಟೀಲ್ ಕೂಡ ಮಾತನಾಡ್ತಾರೆ.
ತದನಂತರ ಇತ್ತ ಕಡೆ ಭಾರ್ಗವಿ ಮತ್ತು ಸಂಧ್ಯಾ ಮೇಲೆ ರೌಡಿಗಳು ಅಟ್ಯಾಕ್ ಮಾಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿ ಬಂದಂಥ ಅರ್ಜುನ ರೌಡಿಗಳ ಮುಂದೆ ಬಂದಿದ್ದು ಒಬ್ಬೊಬ್ಬರನ್ನು ಹಿಗ್ಗಾಮುಗ್ಗ ಜಡಾಯಿಸಿ ಹೊಡಿತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಭಾರ್ಗವಿ ಸಂಧ್ಯಾನ ಕಾಪಾಡಿಬಿಟ್ರು. ಇಲ್ಲಿ ಸಂಧ್ಯಾ ಕೂಡ ಏನು, ಸಾರಿ, ಭಾರ್ಗವಿ ಕೂಡ ಏನು ಕಡಿಮೆ ಇಲ್ಲ ಅನ್ನೋ ಹಾಗೆ ಅರ್ಜುನ್ ಸರಿಸಮವಾಗಿ ನಿಂತಿದ್ದೆ ಇಲ್ಲಿ ರೌಡಿಗಳಿಗೆ ಕಿಕ್ ಕೊಡ್ತಿದ್ದಾರೆ. ನಿಜವಾಗ್ಲೂ ಕೂಡ ರೌಡಿಗಳು ಎದ್ನು ಬಿದ್ನು ಅಂತ ಓಡಬೇಕಾಗಿದೆ. ಕೊನೆಗೂ ಇಲ್ಲಿ ಭಾರ್ಗವಿ thanks ಹೇಳ್ತಾರೆ. ಬಟ್ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರನ್ನ ಕೂಡ ಅಟ್ಯಾಕ್ ಮಾಡೋದಕ್ಕೆ ಶಕ್ತಿ ಪ್ರಸಾದ್ ಕಡೆ ರೌಡಿಗಳು ಹೊರಟಿದ್ದಾರೆ. ಹಾಗಾಗಿ ಅರ್ಜುನನ್ನು ಅಟ್ಯಾಕ್ ಮಾಡಬೇಕು, ಅರ್ಜುನ್ ಕತೆ ಭಾರ್ಗವಿ ಕಥೆಯನ್ನು ಮುಗಿಸ್ಬೇಕು ಅಂತ ಅವ್ರು ಬರ್ತಿದ್ದಾಗೆ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಅಲ್ಲಿಂದ ಎಸ್ಕೇಪ್ ಆಗಿದೆ. ಒಂದು ಸಾಮೂಹಿಕ ವಿವಾಹ ನಡೀತಿರುತ್ತೆ. ಅಲ್ಲಿ ಮದುಮಗ ಮದುಮಗಳಾಗಿ ಬಂದು ನಿಂತ್ಕೋತಾರೆ. ಅಲ್ಲಿ ನಿಜವಾಗ್ಲೂ ಕೂಡ ವಿಕ್ಕಿ ಕಡೆ ರೌಡಿಗಳು ಅಲ್ಲಿಗೆ ಬಂದಿದ್ದೆ ಎಲ್ಲವನ್ನ ಕೂಡ ಚೆಕ್ ಮಾಡ್ತಿದ್ದಾರೆ. ಬಟ್ ಇವರು ಸಾಮೂಹಿಕ ವಿವಾಹದಲ್ಲಿ ಗಂಡು ಹೆಣ್ಣಾಗಿ ಅಲಂಕಾರ ಮಾಡ್ಕೊಂಡಿರೋದ್ರಿಂದ ಯಾರಿಗೂ ಏನೂ ಗೊತ್ತಾಗ್ತಿಲ್ಲ. ಇದರ ನಡುವೆ ಅರ್ಜುನ್ಗೆ ಅನ್ನಿಸ್ತದೆ, ಇಷ್ಟ ಇಲ್ದಿರೋ ಯಾರ್ದೋ ಜೊತೆ ಬದುಕೋಕ್ಕಿಂತ ಇಷ್ಟ ಇರೋ ಹುಡುಗಿನ ಮದುವೆ ಆಗೋದೇ ವಾಸಿ ಅಲ್ವಾ? ನಿಜವಾಗ್ಲೂ ಅಪ್ಪನ ಮಾತಿಗೆ ವಿರುದ್ಧವಾಗಿ ನಾನೀಗ ಭಾರ್ಗವಿಗೆ ತಾಳಿ ಕಟ್ತಿದ್ದೀನಿ ಅಂತ ಹೇಳಿ ಭಾರ್ಗವಿಗೆ ಗೊತ್ತಿಲ್ಲದೆ ಇಲ್ಲಿ ಅರ್ಜುನ್ ಭಾರ್ಗವಿಗೆ ತಾಳಿ ಕಟ್ಟೇ ಬಿಡ್ತಾರೆ. ಕೊನೆಗೂ ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ಅರ್ಜುನ್ನ ಮದುವೆ ಆಗಿದೆ. ವಂದನ ಮತ್ತು ಜಿ ಪಿ ಪಾಟೀಲ್, ವೃಂದ ಹಾಗೆ ವಿಕ್ಕಿ ಇವ್ರೆಲ್ಲರ ಕುತಂತ್ರಕ್ಕೆ ನಿಜವಾಗ್ಲೂ ಟಕ್ಕರ್ ಕೊಟ್ಟು ನಿಂತಿದ್ದಾರೆ ಅರ್ಜುನ್ ಅಂತಲೇ ಹೇಳಬಹುದು. ಕೊನೆಗೂ ಇಲ್ಲಿ ಅರ್ಜುನ್ ಭಾರ್ಗವಿಗೆ ತಾಳಿ ಕಟ್ಟಿಬಿಟ್ರು. ಅದನ್ನು ನೋಡಿ ಭಾರ್ಗವಿ ಶಾಕ್ ಆಗ್ತಿದ್ದಾಳೆ. ಕೊನೆಗೂ ಅಲ್ಲಿಗೆ ಮ್ಯಾಕ್ಸ್ ಮಂಜುನ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಬ್ಬರನ್ನ ಎಲ್ಲೋ ನೋಡಿದನಲ್ಲ ಅಂತ, oh my god, Max Manjanna entry ಕೊಟ್ಟಿದ್ದಾರೆ. ಕೊಟ್ಟಿರೋದು ಯಾಕೆ? ಸ್ಪೆಷಲ್ ಗೆಸ್ಟನ್ನ ಆಗಮನ ಯಾಕಾಗಿತ್ತು? ಮೆಗಾ ಎಪಿಸೋಡ್ಗೋಸ್ಕರನ? ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.